ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಹೆಮ್ಮಯ್ಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ.
ನಮಸ್ಕಾರ ವೀಕ್ಷಕರೇ, ಶಿಕ್ಷಕರ ಹೋರಾಟದ ಪರ್ವ ಭಾಗ ಎರಡು ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಶಿಕ್ಷಕರು ಈ ವಿಚಾರದಲ್ಲಿ ವಿಶೇಷವಾಗಿ ಇಲ್ಲೇನು ಹೋರಾಟ ಮಾಡ್ತಾ ಇರ್ತಾರಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಶಿಕ್ಷಣವನ್ನ ಬೋಧನೆ ಮಾಡಿ ಸ್ವತಃ ತಾವು ಶಿಕ್ಷೆಯನ್ನ ಅನುಭವಿಸೋದಕ್ಕೆ ಶಿಕ್ಷಕರು ಎನ್ನುತ್ತಾರೆ ಅಂತ ಹೇಳಿ ಏನಾದರೂ ವಿಶ್ಲೇಷಣೆ ಮಾಡ್ಬೋದು. ಈಗ ಹೇಗಾಗಿದೆ ಅಂದ್ರೆ ನಂಬಿಕೆನೇ ಹೋಗ್ಬಿಟ್ಟಿದೆ ಅವರಿಗೆ. ಯಾರೋ ಬರ್ತಾರೆ, ಇಲ್ಲಿ ಗುಡಿಸಲಿಗೆ ಬೆಂಕಿ ಹಚ್ಚಿ ಚಾ ಕಾಸ್ಕೊಳ್ಳಿಕ್ಕೆ ಬರ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಅಂದ್ರೆ ವೇದಿಕೆಯನ್ನ ಉಪಯೋಗಿಸ್ತಾರೆ. ಈಗ ಲಾಸ್ಟ್ ಟೈಮ್ ಆಗಿದ್ದ ಹಂಗೆ ಈ ಸಂಕನೂರವರು ಹಾಗೆ ಸಿಂಡಿಕೇಟ್ ಎಲ್ಲರೂ ಮಾತಾಡಿದಾಗ ನಾವು ಕವರೇಜ್ ಮಾಡಿದ್ವಿ, ಒಂದು ಆಶಾಕಿರಣ ಇತ್ತು, ಸರಿ ಹೋಗ್ಬೋದು ಅಂತ ಹೇಳಿ. ಇವರಿಗೆ ಮತ್ತೆ ಸ್ಟ್ರೈಕಿಗೆ ಕೂತಾಗ ಅನಿಸ್ತು, ಪ್ರಾಯಶಃ ಮೂಗಿಗೆ ತುಪ್ಪ ಹಚ್ಚಿ ಹೋಗಿದ್ದಾರೆ, ನಾಲಿಗೆ ಮೇಲೆ ಹೋಗ್ತಾ ಇಲ್ಲ, ಹಂಗೆ ಆಗಿದೆ. ಹಂಗಾಗ್ಬಾರ್ದು. ಈಗ ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿಯಿಂದ ಈಗ ಕೆ ಸಿ ಡಿ ಮೈದಾನಕ್ಕೆ, ಕೆ ಸಿ ಡಿ ಅಂಗಳದಲ್ಲಿ ಈ ಸ್ಟ್ರೈಕ್ ಮುಂದುವರೆದ ಪರ್ವ ಇಂದು ಶುರುವಾಗಿದೆ ಅಂತ ಹೇಳ್ಬೋದು. ಈ ಬಾರಿ ಅವರು ಮಾತ್ರ ಏನೇ ಆಗ್ಲಿ ಬಂದು ವೇದಿಕೆಗೆ ಸುಮ್ಮನೆ ಆಶ್ವಾಸನೆಗಳು ಕೊಡೋದಕ್ಕಿಂತ ಒಂದ್ ರೀತಿಯಿಂದ ನಮಗೆ ಬಾಯಿಗೆ ಮಣ್ಣೆ ಹಾಕಿಬಿಡ್ರಿ ಅನ್ನೋ ಅರ್ಥದಲ್ಲಿ ಬೇಸರಗೊಂಡಿದ್ದಾರೆ. ಯಾಕಂದ್ರೆ ಅವರ ಎಫರ್ಟ್ ಹಂಗಿದೆ. ಇಲ್ಲಿ ಅಸಮಾನತೆ ಅಂತ ಹೇಳ್ತಾರೆ, ಹಂಗಾಗ್ಬಿಟ್ಟಿದೆ, ಹಂಗಾಗ್ಬಾರ್ದು. ಇಲ್ಲಿ ಯಾರಾದ್ರೂ ಬರೋದಾದ್ರೆ ನೀವು ಬಂದು ಕುತ್ಕೊಂಡ್ಬಿಡಿ, ಬರೀ ಭಾಷಣ ಮಾಡಿ ಹೋಗ್ಬೇಡಿ ಅಂತ ಹೇಳ್ತಾ ಎಲ್ಲ ಚಿತ್ರಣವನ್ನ ನಿಮಗೆ ತೋರಿಸ್ತೀವಿ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪರಿಷ್ಕೃತ ವೇತನ, ಪರಿಷ್ಕೃತ ವೇತನ. We want, we want. ಸಂದರ್ಶನದಿಂದ ವಿನಾಯಿತಿ, ಸಂದರ್ಶನದಿಂದ ವಿನಾಯಿತಿ. ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು. We want, we want.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. We want, we want.
We want, we want. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ. We want, we want, we want. Syndicate resolution ಆಗಿದ್ದನ್ನ ನಾವು ಕೇಳ್ತಾ ಇದ್ದೀವಿ, ನಾವೇನು ಹೊಸದೇನು ಕೇಳ್ತಾ ಇಲ್ಲ, ಆಗಿದ್ದನ್ನೇ. ಮೂರು ವರ್ಷದಿಂದ ನಾವು ಸಮಾಧಾನದಿಂದ ತಾಳ್ಮೆಯಿಂದ ವೇಟ್ ಮಾಡಿದ್ವಿ. ಅವ್ರು ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನಮ್ದು ಸ್ಯಾಲ್ರಿ ವೇತನನ ಪರಿಷ್ಕರಣೆ ಮಾಡಿ ಆದೇಶ ಹೊರಡಿಸ್ತಾರೆ ಅಂತ ತುಂಬಾ ವೇಟ್ ಮಾಡಿದ್ವಿ. ಬಟ್ ನಿನ್ನೆ ದಿನ ನಾವು ಡಿಸ್ಕಷನ್ಗೆ ಹೋದಾಗ ಮತ್ತೆ ಒಂದು ವಾರ, ಒಂದು ತಿಂಗಳು, ನಾಲ್ಕು ತಿಂಗಳು ಅಂತ ಟೈಮ್ ಕೇಳ್ತಾ ಇದ್ದಾರೆ. ನಮ್ಗೆ ನಿಜ ಹೇಳ್ಬೇಕು ಅಂತಂದ್ರೆ ತಾಳ್ಮೆ ತುಂಬಾ ಮಿತಿ ಮೀರಿ ಹೋಗಿದೆ, ನಮ್ಗೆ ಸಹನೆ ಇಲ್ಲ. ಈಗ ಎಷ್ಟು ಸಹಿಸ್ಕೋಬೇಕು ಅಷ್ಟನ್ನ ಸಹಿಸ್ಕೊಂಡಿದೀವಿ. ಈ ದಿನ ನಾವು ಯಾಕೆ ಮತ್ತೆ ಈ ತರ ಬಂದು ಕೂಡುವಂತ ಪರಿಸ್ಥಿತಿ ಬಂದಿದೆ ಅಂತ ಆಡಳಿತ ಮಂಡಳಿಯವರು ವಿಚಾರ ಮಾಡಬೇಕು. ಹಾಗೆ ಸ್ಟೂಡೆಂಟ್ಸ್ ಕೂಡ. ಸ್ಟೂಡೆಂಟ್ಸ್ ಏನ್ ಚಿಕ್ಕ ಮಕ್ಕಳಲ್ಲ ಇಲ್ಲಿ, L K G U K G students ಅಲ್ಲ. ಸೊ ನಿಮಗೂ ಅರ್ಥ ಆಗ್ತದೆ, ನಿಮಗೆ ವಿದ್ಯೆ ಕೊಡೋ ಅಂತ ಉಪನ್ಯಾಸಕರು ಈ ರೀತಿ ಬಂದು ಬೀದಿನಲ್ಲಿ ಕುತ್ಕೊಂಡು ತಮ್ಮ ಬೇಸಿಕ್ ರಿಕ್ವೈರ್ಮೆಂಟ್ ಕೇಳ್ತಾ ಇದ್ದಾರೆ ಅಂತಂದ್ರೆ you can also understand what we are going through, what we are facing. So everything you can understand. So ಇದು ಎಷ್ಟೇ ದಿನ ಆಗ್ಲಿ, ಹಿಂದೆ ಕೂಡ ನಾವು ಎರಡು ಸಾರಿ ಮುಷ್ಕರನ ಹಮ್ಮಿಕೊಂಡಿದ್ವಿ. ಕೇವಲ ಭರವಸೆ ಕೊಡ್ತಾರೆ ಹೊರತು ಅದು ಏನ್ ನಮ್ಗೆ ತುಂಬಾ ಬೇಸರದ ಸಂಗತಿ ಅಂತಂದ್ರೆ ಬೇಸಿಕ್ ಇವತ್ತು ಬೆಳಗ್ಗೆ ತನ ನ್ಯೂಸ್ನಲ್ಲಿ ನೋಡಿದೆ, ಇವತ್ತಿನ ದಿನ ಹಾಲಿನ ದರ ಏಪ್ರಿಲ್ ಒಂದರಿಂದ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಹಾಗೇನೆ ಎಲೆಕ್ಟ್ರಿಸಿಟಿ ಬಿಲ್ ಅದು ಕೂಡ ಹೆಚ್ಚಿಗೆ ಆಗ್ತಿದೆ ಏಪ್ರಿಲ್ ಫಸ್ಟ್ ಇಂದ. ಸೊ ಎಲ್ಲ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಬಟ್ ನಮ್ದು ಬೇಸಿಕ್ ರಿಕ್ವೈರ್ಮೆಂಟ್ ನಮ್ಮ ಆಡಳಿತ ಮಂಡಳಿ ಯಾಕೆ ಅದನ್ನ ಪರಿಷ್ಕರಣೆ ಮಾಡ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಈ ದಿನ ನಾವು ಯಾವುದೇ ಪರ್ಮನೆಂಟ್ ಟೀಚರ್ಸ್ಗಿಂತ ಒಂದು ಕ್ಲಾಸನ್ನು ಕಡಿಮೆ ತಗೊಳ್ತಿಲ್ಲ. ಅವ್ರ ಸಮ ಸಮಕ್ಕೆ ಹೆಗಲಾಗಿ ಹೆಗಲಾಗಿ ನಾವು ದುಡಿತಾ ಇದ್ದೀವಿ. ಪ್ರತಿಯೊಂದು ಕ್ಲಾಸ್ ಆಯ್ತು, ಲ್ಯಾಬ್ ಆಯ್ತು, ಯಾವುದೇ ಆಗ್ಲಿ ಟೈಮಿಗೆ ಬಂದು ಎಲ್ಲ ನಾವು ತಗೊಳ್ತಾ ಇದ್ದೀವಿ.
ಎವಲ್ಯೂಷನ್ ಇವ್ಯಾಲ್ಯೂಯೇಷನ್ ವರ್ಕ್ ಕೊಡ್ತಾರೆ. ಆಮೇಲೆ U U C M S ಅಲ್ಲಿ ಕಂಪ್ಯೂಟರ್ ವರ್ಕ್ ಅದು ಇದು ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ನಾವು ಈ ರೀತಿ ಒಂದು ಬ್ಯಾನರ್ ಹಾಕೊಂಡು ಈ ತರ ಫ್ಲಾಶ್ ಕಾರ್ಡ್ಸ್ ಹಿಡ್ಕೊಂಡು ಇಲ್ಲಿ ನಿಂತಿದ್ದನ್ನ ನಮ್ಮ ಸ್ಟೂಡೆಂಟ್ಸ್ ನಮ್ಮನ್ನು ನೋಡ್ತಾ ಇದ್ರೆ ನಮ್ಗೆ ಒಂಥರ ಬೇಸರ ಆಗ್ತದೆ, ತುಂಬಾನೇ ಬೇಸರ ಆಗ್ತದೆ. ಯಾಕೆಂದ್ರೆ ನಾವು ಇಲ್ಲಿ.
ಎಲ್ಲ ವೃತ್ತಿಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ವೃತ್ತಿ ಶಿಕ್ಷಕರ ವೃತ್ತಿ. ಈ ಒಂದು ವೃತ್ತಿಯಲ್ಲಿ ಇರುವಂತಹ ನಾವೆಲ್ಲ ಅಧ್ಯಾಪಕರಿಂದ ಸರಿಸುಮಾರು ಐದ್ನೂರಕ್ಕಿಂತ ಜಾಸ್ತಿ ಇದ್ದೀವಿ. ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು ವರ್ಷದವರೆಗೂ ನಮ್ಮ ಸೇವಾ ಅನುಭವ ಇಲ್ಲೇ ಆಗ್ತಾ ಇದೆ, ಇನ್ನೂ ನಡೀತಾನೇ ಇರ್ತೈತಿ. ಯಾರೂ ಇಲ್ಲಿ ನಾವು ನಮ್ಮ ಆ, ಅದು ಬೇಕು ಇದು ಬೇಕು ಅಂತ ಏನು ನಾವು ಹೆಚ್ಚಿನದನ್ನು ಏನು ಕೇಳ್ತಾ ಇಲ್ಲ. ನಮ್ಮ ಹತ್ರ ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ನಮಗೆ ಬೇಕಾಗೈತಿ ಅನ್ನುವಂಥ ಒಂದು ಬೇಡಿಕೆಯನ್ನ ನಾವಿಲ್ಲೇ ಇಡ್ತಾ ನೀಡ್ತಾ ಇದ್ದೇವೆ ಆಡಳಿತ ಮಂಡಳಿ ಎದುರುಗಡೆ. ನಮ್ಮ ಒಂದು ಬೇಡಿಕೆ ಏನು ಅಂತಂದ್ರ, ದಿನ ಬೆಳಕಾದ್ರ ದಿನದಿಂದ ದಿನಕ್ಕ ಬೆಲೆ ಏರಿಕೆ ಆಗ್ತಾನೆ ಇದೆ. ನಮಗೂ ಮಕ್ಕಳಿದಾವ, ಮನೆ ಆ, ಪರಿವಾರ ಐತಿ. ನಾವೆಲ್ಲರೂ ಕೂಡ ಅಂತ ಒಂದು ಆ, ಇದು ಇಲ್ಲ, ಸ್ಥಿತಿವಂತರು ಅಲ್ಲ. ಎಲ್ಲಿ ಸ್ಥಿತಿವಂತರು ನಾವು? ಯಾವ ಒಂದು ಇದ್ರೊಳಗೆ ನಾವು ಸ್ಥಿತಿವಂತರಿದ್ದೀವಿ ಅಂದ್ರ ಮಕ್ಕಳಿಗೆ ಆ ಪಾಠವನ್ನ ಮಾಡೋದಕ್ಕ, ಅಧ್ಯಯನದೊಳಗೆ ನಾವು ಶ್ರೀಮಂತರಿದ್ದೀವಿ ಹೊರತು ಬೇರೆ ಯಾವುದೇ ರೀತಿಯ ಬೇರೆ ಯಾವುದೇ ಮೂಲದಿಂದ ನಾವು ಅಂತಹ ಒಂದು ಸ್ಥಿತಿವಂತರು ಅಲ್ಲ. ಆದ್ರೂ ಕೂಡ ನಾವು ನಮ್ಮ ನೋವುಗಳನ್ನ, ನಮ್ಮ ತೊಂದರೆಗಳನ್ನ, ನಮ್ಮ ಒಂದು ಆ, ಸಂಕಷ್ಟಗಳನ್ನ ಬದಿಗೊತ್ತಿ ವಿದ್ಯಾರ್ಥಿಗಳ ಎದುರುಗಡೆ ನಾವು ನಗುತ್ತಾ ನಗುತ್ತಾ ಒಂದು ಮುಖವಾಡ ಹಾಕೊಂಡು ಅವರಿಗೆ ಜ್ಞಾನವನ್ನ ನೀಡ್ತಾ ಬಂದಿದ್ದೀವಿ. ಈಗಲೂ ಕೂಡ ನಮಗದು ಸಂತೋಷವನ್ನೇ ಕೊಡ್ತದೆ. ಅರವಟ್ಟೆ ಇದ್ರೂ ಕೂಡ ನಾವು ವಿದ್ಯಾರ್ಥಿಗಳಿಗೆ ಎಂದೂ ಮೋಸ ಮಾಡಿಲ್ಲ, ಮಾಡೋದೂ ಇಲ್ಲ. ಈ ಒಂದು ವೃತ್ತಿಯೊಳಗ ನಾವು ನಮ್ಮ ಶ್ರೇಷ್ಠತೆಯನ್ನ, ನಮ್ಮ ಪವಿತ್ರತೆಯನ್ನ ಕಾಯ್ದುಕೊಂಡು ಬಂದೀವಿ. ಆದ್ರ ಇಲ್ಲಿ ಒಂದು ಕರ್ನಾಟಕ ವಿಶ್ವವಿದ್ಯಾಲಯದ ಇರುವಂತಹ ಆಡಳಿತ ಮಂಡಳಿ ನಮ್ಮನ್ನ ನೇಮಿಸ್ಕೊಂಡೈತಲ್ಲ, ಯು ಜಿ ಸಿ ನಿಯಮಾವಳಿ ಪ್ರಕಾರ ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರ. ಎಲ್ಲ ನನ್ನ ಸಹೋದರ ಸಹೋದರಿಯರು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಆ, ಏನು ಅಂದ್ರೆ ಕ್ವಾಲಿಫಿಕೇಶನ್ ತಗೊಂಡು ಬಂದವರ ಇದ್ದಾರೆ. ಯಾರು ಅಂತಹ S S L C, P U C ಮೇಲೆ ಯಾರೂ ಬಂದಿಲ್ಲ. ಎಲ್ಲರೂ ಕೂಡ NET, SET, U G C, J R F ಏನೇನಿದಾವಲ್ಲ ಅದಕ್ಕೆ ಬೇಕಾದಂತ ಅರ್ಹತೆಗಳೆಲ್ಲವನ್ನು ಪಡೆದುಕೊಂಡಂತ ವಿದ್ಯಾವಂತ ಪ್ರಜ್ಞಾವಂತ ನನ್ನ ಸಹೋದರ ಸಹೋದರಿಯರಿದ್ದಾರ. ದಯವಿಟ್ಟು ಎಲ್ಲ ಈ ಒಂದು ಸಂಬಂಧಪಟ್ಟಂತಹ ಎಲ್ಲ ಆಡಳಿತ ಮಂಡಳಿಯರು ನ್ಯಾಯವನ್ನ ಕೊಡಬೇಕು, ಪರಿಷ್ಕೃತ ವೇತನವನ್ನ ಜಾರಿಗೊಳಿಸಬೇಕು ಅನ್ನೋದು ಒಂದೇ ಒಂದು ಬೇಡಿಕೆ ನಾನಿಲ್ಲೇ ಆ, ಹೇಳ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.
ಸಹೋದ್ಯೋಗಿಗಳೇ, ಸಂಘದ ಸದಸ್ಯರೇ, ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಕರ್ನಾಟಕ ವಿಶ್ವವಿದ್ಯಾಲಯದ ಅತಿಥಿ ಸಹಾಯಕ ಉಪನ್ಯಾಸಕರುಗಳು ತಮ್ಮ ಬೇಡಿಕೆಗೆ ಆಗ್ರಹಿಸಿ ಸತತ ಐದನೇ ದಿನ ಮುಷ್ಕರವನ್ನು ಹಮ್ಮಿಕೊಂಡಿದ್ದು ತಮಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿ.
ಕರ್ನಾಟಕ ವಿಶ್ವವಿದ್ಯಾಲಯದ ಆಡಳಿತದ ಅಧಿಕಾರಿಗಳ ಜೊತೆಗೆ ನಿನ್ನೆ ನಡೆದ ಸಭೆ ಬಹುತೇಕ ವಿಫಲ ಆಗಿರುವಂಥದ್ದು ಅತ್ಯಂತ ಖೇದಕರ ಸಂಗತಿಯಾಗಿದೆ. ವಿದ್ಯಾರ್ಥಿಗಳಿಗೆ ಅಮೂಲ್ಯವಾದ ಶಿಕ್ಷಣವನ್ನು ಕೊಡ್ತಾ ಇರುವಂತಹ ಅಧ್ಯಾಪಕರುಗಳು ಬೀದಿಗೆ ಬಂದು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇರುವಂಥದ್ದು ಕೂಡ ಇದು ಶಿಕ್ಷಕರಿಗೂ ಶೋಭೆ ಅಲ್ಲ, ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೂ ಶೋಭೆ ಅಲ್ಲ. ಅವರನ್ನು ಅತ್ಯಂತ ಕಡಿಮೆ ವೇತನದೊಂದಿಗೆ ನಿಕೃಷ್ಟವಾಗಿ ನಡೆಸ್ಕೊಳ್ತಾ ಇರುವಂಥದ್ದು ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯದ ಘನತೆಗೆ ತಕ್ಕುದಲ್ಲ ಅನ್ನುವಂಥದ್ದ ಮಾತನ್ನ ಅತ್ಯಂತ ಬೇಸರದಿಂದ ಹೇಳಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಪಾಠ ಮಾಡ್ತಾ ಇರುವಂತಹ ಶಿಕ್ಷಕರುಗಳನ್ನು ಸರ್ಕಾರದ ಆದೇಶಗಳು, ಸುಪ್ರೀಂ ಕೋರ್ಟ್ನ ನಿರ್ಣಯಗಳು ಮತ್ತು ಯು ಜಿ ಸಿಯ ನಿಯಮಾವಳಿಗಳಿಗೆ ಅತ್ಯಂತ ವಿರುದ್ಧವಾಗಿ ನಡ್ಕೊಳ್ತಾ ಇರುವಂತಹ ವಿಶ್ವವಿದ್ಯಾಲಯದ ಈ ನಡತೆ ಅಥವಾ ಈ ಒಂದು ಅವರ ನಡೆ ನಾವು ವಿರೋಧಿಸಿ, ಆ ಒಂದು ನಡೆಯನ್ನು ವಿರೋಧಿಸಿ, ಅವರ ನಿರ್ಲಕ್ಷ್ಯ ಭಾವನೆಯನ್ನು ಖಂಡಿಸಿ ಈ ಒಂದು ಐದನೇ ದಿನದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾಲ್ಕು ದಿನಗಳವರೆಗೆ ವಿಶ್ವವಿದ್ಯಾಲಯದ ಆಡಳಿತ ಭವನದ ಎದುರಿಗೆ ನಡೆದಂತಹ ಒಂದು ಈ ಹೋರಾಟ ಧರಣಿ ಇವತ್ತು ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಈ ಒಂದು ಆವರಣದಲ್ಲಿ ನಡೆಸ್ತಾ ಇದ್ದೇವೆ. ಐದನೇ ದಿನದ ಈ ಹೋರಾಟ ಯಶಸ್ವಿಯಾಗಲಿ ಮತ್ತು ನಮಗೆ ನ್ಯಾಯ ಸಿಗುವ ತನಕನೂ ಈ ಹೋರಾಟ ಮುಂದುವರಿತದೆ ಅನ್ನುವಂಥದ್ದನ್ನು ಸಂಘದ ಎಲ್ಲ ಪದಾಧಿಕಾರಿಗಳ ಒಪ್ಪಿಗೆಯೊಂದಿಗೆ ಈ ಒಂದು ವಿಚಾರವನ್ನು ಹಂಚಿಕೊಳ್ತಾ ಇದ್ದೇನೆ.
ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು, ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು. ಆತ್ಮೀಯ ಉಪನ್ಯಾಸಕರ ಬಂಧುಗಳೇ, ಕಳೆದ ಐದು ದಿನಗಳಿಂದ ನಿರಂತರವಾಗಿ ಹೋರಾಟವನ್ನ ನಡೆಸಿಕೊಂಡು ಬಂದಿರತಕ್ಕಂತ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಈ ಕರ್ನಾಟಕ ಕಾಲೇಜಿನಲ್ಲಿ ಐದೇ ದಿನ ನಾವು ಯಾಕೆ ಹೋರಾಟ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವಿಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆಡಳಿತ ಅಧಿಕಾರಿಗಳು ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಂಡು ನಾಳೆ ನಡೆದಿರ್ತಕ್ಕಂಥ ಸಿಂಡಿಕೇಟ್ ಸಭೆಯಲ್ಲಿ ಇನ್ನು ಆದಾಗಿರ್ತಕ್ಕಂಥ ನಿರ್ಣಯಗಳನ್ನ ಸುತ್ತೋಲೆಯನ್ನು ಹೊರಡಿಸಬೇಕು. ಅಂದಾಗ ಮಾತ್ರ ನಾವು ನಾವೆಲ್ಲರೂ ಧರಣಿಯಿಂದ ಮುಷ್ಕರದ ನಾವು ಹಿಂಪಡಿತೀವಿ. ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಾವು ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ಪತ್ರಿಕೆಯಲ್ಲಿ ನಾವೆಲ್ಲರೂ ನೋಡಿದಿರಿ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಆರ್ಯರವರು ಅವರು ಎದೆನೋವಿನಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಮುಂದೆ ಏನಾರು ಅನಾಹುತ ಆದರೆ ಯಾರ ಹೊಣೆಗಾರರು, ಅವರ ಕುಟುಂಬಕ್ಕೆ ಯಾರ ಹೊಣೆಗಾರರು, ಅದನ್ನ ಅರ್ಥ ಮಾಡ್ಕೋಬೇಕು ಆಡಳಿತ ಮಂಡಳಿಯವರು. ದಯಮಾಡಿ ಇನ್ನಾದ್ರೂ ಕೂಡ ಕಾಲ ಮಿಂಚಿಲ್ಲ. ನಾಳೆ ತಾವೇನು ಇಪ್ಪತ್ತೊಂಬತ್ತು ಸಿಂಡಿಕೇಟ್ ಸ್ಪೆಷಲ್ ಕರೆದ್ರೆ ಅಂತ ಹೇಳಿದ್ರಲ್ಲ, ಆ ಸಭೆಯಲ್ಲಿ ಆದೇಶವನ್ನ ಸುತ್ತೋಲೆವನ್ನ ತಂದು ಕೊಟ್ಟು ನಮ್ಮೆಲ್ಲ ಬೇಡಿಕೆ ಈಡೇರಿಸಿರಕ್ಕಂತ ಹೇಳಿ ನಾವು ಆಡಳಿತ ಮಂಡಳಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬಂಧುಗಳೇ, ಕರ್ನಾಟಕ ಕಾಲೇಜ್ ಮುಂಬೈ ಸರ್ಕಾರ ಬ್ರಿಟಿಷರ ಆ ಕಾಲದಲ್ಲಿ ಆಗಿರ್ತಕ್ಕಂಥ ಕರ್ನಾಟಕ ಕಾಲೇಜ್. ಈ ಕಾಲೇಜಿನವರು ಉಪನ್ಯಾಸಕರು ನಾವು ವೇತನಕ್ಕಾಗಿ ನಾವು ಇಲ್ಲಿ ಕುಳಿತಿದ್ದೀವಿ ಅಂದ್ರೆ ನಮ್ಗೆ ನಮ್ಮ ಆತ್ಮಲೋಕ ನಾವೇ ಮಾಡ್ಕೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಹಲವಾರು ಕುಲಪತಿಗಳು ಆಗಿ ಹೋಗಿದ್ದಾರೆ, ಈಗಾಗಲೇ ಹಲವಾರು ಕುಲಪತಿಗಳಾಗಿ ಹೋಗಿದ್ದಾರೆ. ಈಗಾಗಲೇ ನಮ್ಮ ಪ್ರಮೋದ್ ಗಾಯಿ ಅವರು ಅವರ ಅಧಿಕಾರವನ್ನು ಎರಡು ಸಲ ಏರಿಸಿದ್ರು. ಮುಂದೆ ಇಲ್ಲಿ ನಮ್ಗೆ ಸಮಸ್ಯೆ ಹಾಕೊಂತು. ಯಾಕಂತ ಹೇಳಿದ್ರೆ ತಾವೆಲ್ಲರೂ ವಿದ್ಯಾವಂತರಿದ್ದೀರಿ, ಕುಲಪತಿಗಳ ಕುರ್ಚಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆ ಪವಿತ್ರ ಕುಲಪತಿಗಳ ಆದೇಶವನ್ನ ನಾವು ಕಾಯ್ತಾ ಇದ್ವಿ. ಅಲ್ಲಿ ಈಗಾಗಲೇ ಹಲವಾರು ದಿಗ್ಗಜರು ಕೂತಿರ್ತಕ್ಕಂಥ ಒಂದು ಪವಿತ್ರ ಸ್ಥಳ ಅದು. ಹಾಗಾಗಿ ಸಿಂಡಿಕೇಟ್ ಈ ಹೊಸದಾಗಿ ನೇಮಕ ಸಿಂಡಿಕೇಟ್ ಸದಸ್ಯರು ಅದನ್ನ ಆದಷ್ಟು ಬೇಗನ ಇಂಪ್ಲಿಮೆಂಟ್ ಮಾಡ್ಬೇಕಂತ ನಾವು ಕೊಡ್ತಾ ಇದೀವಿ. ವಿದ್ಯಾರ್ಥಿಗಳಿಗೆ ಐದು ದಿನ ನೋಡು, ಅವರಿಗೆ ಪಾಠ ಪ್ರವೇಶ ಇಲ್ಲ, ಎಲ್ಲೋ ಬೀದಿಯಲ್ಲಿ ಅಲ್ಲಿ ಅಡ್ಡಾಡ್ತಾ ಇದ್ದಾರೆ.
ಇಲ್ಲಿರ್ತಕ್ಕಂಥ ಕರ್ನಾಟಕ ಕಾಲೇಜಿನ ಪ್ರಿನ್ಸಿಪಾಲರು ಹೋಗಿ ತಾವನ್ನು ಕೂಡ ಹೇಳಬೇಕಲ್ಲಿ. ಯಾಕಂದ್ರೆ ಈ ಕಾಲೇಜಿನ ಮುಖ್ಯಸ್ಥ ಅಂದ್ರೆ ಪ್ರಿನ್ಸಿಪಾಲರು. ಸೈನ್ಸ್ ಕಾಲೇಜ್ ಇರ್ಬೋದು, ಆರ್ಟ್ಸ್ ಕಾಲೇಜ್ ಇರ್ಬೋದು, ಸಂಗೀತ ಇರ್ಬೋದು, ಯಾವುದೇ ಕಾಲೇಜುಗಳಿರ್ಬೋದು, ನಮ್ಮ ಕಾಲೇಜಿನಲ್ಲಿ ಸಹ ಕ್ಲಾಸ್ಗಳು ನಡೀತಾ ಇಲ್ಲ. ಇದಕ್ಕೆ ಯಾರು ಜವಾಬ್ದಾರರು? ಆದಷ್ಟು ಬೇಗನೆ ಇದಕ್ಕೊಂದು ಸಮಸ್ಯೆಯನ್ನು ಬಗೆಹರಿಸ್ರಿ. ಅವ್ರು ಕೇಳ್ತಕ್ಕಂಥ ನ್ಯಾಯಯುತವಾದ ಬೇಡಿಕೆ ಇದೆ ಸರ್ ಅಂತೇಳಿ ತಾವೆಲ್ಲ ಹೋಗಿ ಹೇಳಬೇಕಾಗಿತ್ತು. ನಾವು ಮುಷ್ಕರ ತಗೊಳ್ಕಿಂತ ಮುಂಚೆನೆ ಹೇಳಿ ಅದನ್ನ ಬಗೆಹರಿಸಬೇಕಾಗಿತ್ತು. ಬಟ್ ಇವತ್ತೇನಾಗಿದೆ ಅಂದ್ರೆ, ಇವತ್ತು ಎಲ್ಲರೂ ಕಣ್ಮುಚ್ಚಿ ಕುಂತಿರ್ತಕ್ಕಂಥ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇನ್ನ ಪಾದಯಾತ್ರೆ ಕುರಿತು ನಮ್ಮ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಭಂಡಾರಿ ಮೇಡಮ್ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.